ದುಡುಂ ನಂದಿ, ನೀನು ಯೂಟ್ಯೂಬ್ ಮಾಡ್ತಾ ಇದೀಯಂತೆ. ನಂದಿ, ನಿನ್ ಚಾನೆಲ್ ಮೊನ್ನೆ ಮೋನ ಆನ್ ಆಯ್ತಂತಲ್ಲ ನಂದಿ, ಹತ್ತು ಡಾಲರ್ ಕಂಪ್ಲೀಟ್ ಮಾಡ್ಬಿಟ್ಟಾ? ನಂದಿ, ಯೂಟ್ಯೂಬ್ ಇಂದ ಎಷ್ಟು ದುಡ್ಡು ಬರ್ತೈತೆ ನಿಜ ಹೇಳು, ಸುಳ್ಳು ಹೇಳ್ಬ್ಯಾಡ್ದು ಅಂತ ಕ್ವಶನ್ಗಳಿಗೆಲ್ಲ ಆನ್ಸರ್ ಮಾಡಿ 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 ಸಾಕಾಗೋಗ್ಬಿಟ್ಟೈತೆ ನಿಮ್ಗೆ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಪೂರ್ತಿ ಸ್ಕಿಪ್ ಮಾಡ್ದಾಗ ನೋಡಿ ನೋಡಿ ನೋಡಿ. ನೀವೆಲ್ಲರೂ ಯೂಟ್ಯೂಬರ್ಸ್ ಪೇಮೆಂಟ್ ನ ಹೆಂಗ್ ಚೆಕ್ ಮಾಡ್ತೀರಾ ಹೇಳಿ? ಸೋಷಿಯಲ್ ಬ್ಲೇಡ್ ಇಂದ ತಾನೇ ಚೆಕ್ ಮಾಡೋದು. ಬನ್ನಿ, ಅದೇ ತರ ನಂದು ಪೇಮೆಂಟ್ ತೋರಿಸ್ತೀನಿ. ಮಾಮೂಲಿ ನೀವೆಲ್ಲರೂ ಯೂಟ್ಯೂಬರ್ಸ್ ಪೇಮೆಂಟ್ ನ ಸೋಷಿಯಲ್ ಬ್ಲೇಡ್ ಅಲ್ಲಿ ಚೆಕ್ ಮಾಡ್ತಿರಲ್ಲ, ಹಂಗೆ ನನ್ನ ಹೆಸರು ಹಾಕ್ತೆ, ನನ್ನ ಚಾನಲ್ ಕೂಡ ಓಪನ್ ಆಯ್ತು. ನಾನು ಇಲ್ಲಿ ನೋಡ್ತಾ ಇದ್ದೀನಿ ನನ್ನ ಪೇಮೆಂಟ್ ನನ್ಗೆ ಶಾಕು. ಯಾಕಂದ್ರೆ ಆರ್ನೂರ ನಲ್ವತ್ತೊಂದು ಯು ಎಸ್ ಡಾಲರ್ ಇಂದ ಹತ್ತು ಸಾವಿರದ ಇನ್ನೂರು ಯು ಎಸ್ ಡಾಲರ್ ವರೆಗೂ ಅರ್ನ್ ಮಾಡ್ತಾ ಇದ್ದೀನಿ ಅಂತ ಇದೆ ಒಂದ್ ತಿಂಗಳಿಗೆ. ಅಯ್ಯೋ, ಇದನ್ನ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡೋದಾದ್ರೆ ಆರ್ನೂರ ನಲವತ್ತ ಒಂದ್ ರೂಪಾಯಿ. ಓಹೋ, ಇವತ್ತು ಮೂರ್ ಸಾವಿರದ ಎಂಟ್ನೂರ್ ನಾಲ್ಕು ರೂಪಾಯಿ ಅರ್ನ್ ಮಾಡ್ತಾ ಇದ್ದೀನಿ ಅಂತ ಇತ್ತು. ಆ ಇಷ್ಟೊಂದು ದುಡ್ಡು ಗೊತ್ತಾಯ್ತಾ ನಂದಿ ಅಂತ ನನಗ್ ನಾನೇ ನಂಬಕ್ಕಾಗ್ಲಿಲ್ಲ. ಇದು ಸತ್ಯ ಸತ್ಯತೆಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಇವಾಗ ತೋರಿಸ್ತೀನಲ್ಲ, ಇದು ಒರಿಜಿನಲ್ ಪೇಮೆಂಟು. ಫಸ್ಟು ನಂದೊಂದು ಲೈವ್ ವೈರಲ್ ಆಗಿತ್ತಲ್ಲ, ಆ ಲೈವ್ಗೆ ಎಷ್ಟು ಪೇಮೆಂಟ್ ಬಂದೈತೆ ಅಂತ ತಿಳ್ಕೊಳ್ಳೋಣ. ನೀವು ಕೂಡ ನೋಡಿದ್ರೆ ಶಾಕ್ ಆಗ್ಬಿಡ್ತೀರಾ, ಇಷ್ಟೊಂದು ಬರುತ್ತಾ ಅಂತ. ಬನ್ನಿ, ಅದೆಲ್ಲ ಹುಡ್ಕನ ಲೈವ್ ನಲ್ಲಿ ನನ್ನ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಓಪನ್ ಮಾಡ್ಕೊಂಡಿದೀನಿ. ಹಾ, ಇಲ್ಲಿದೆ ನೋಡಿ ಇನ್ನೂರ ಹದಿನೇಳಕ್ಕೆ. ಇದು ಓಪನ್ ಮಾಡಿದ್ರೆ ಸಟ್ ಪಟ್ ದುಡುಂ. ಇವಾಗ ನೋಡಿ ನನ್ನ ಪೇಮೆಂಟ್ ಎಷ್ಟು ಬಂದಿದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಬರೀ ಐವತ್ತೆರಡು ಪೈಸಾ ಈ ವಿಡಿಯೋಗೆ. ಓ, ನೀವು ಲೈವ್ ಮಾಡ್ತೀರಾ, ನಿಮ್ಗೆ ದುಡ್ಡು ಬರಲ್ವಾ? ಖಂಡಿತ ಲೈವ್ ದುಡ್ಡು ಬರಲ್ಲ. ಲೈವ್ ನ ನಾವ್ ಎಂಡ್ ಮಾಡ್ತೀವಲ್ಲ, ಎಂಡ್ ಮಾಡಾದ್ಮೇಲೆ ಜನ ನೋಡ್ತಾರಲ್ಲ, ಅದಕ್ ಮಾತ್ರ ದುಡ್ಡು ಬರುತ್ತೆ. ಆಮೇಲೆ ನಾವ್ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತೀವಿ ಗೊತ್ತಾ, ಆ ವಿಡಿಯೋ ವೈರಲ್ ಆದ್ರೆ ದುಡ್ಡು ಬರುತ್ತೆ. ಆ ವಿಡಿಯೋ ನಾನು ಯಾವ್ದು ಅಷ್ಟೊಂದು ಹಾಕಿಲ್ಲ, ನನಗ್ ದುಡ್ಡು ಬರ್ತಾ ಇಲ್ಲ. ಇವಾಗ ನನ್ನ ಹದಿನೈದು ದಿವಸದಲ್ಲಿ ಎಸ್ಟಿಮೇಟ್ ಅರ್ನು ಎಷ್ಟಾಗೈತೆ ಅಂತ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ನೋಡೋಣ ಬನ್ನಿ. ಇವಾಗ ನಾನು ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ನನ್ನ ಎಸ್ಟಿಮೇಟ್ ರೆವಿನ್ಯೂ ಬಂದ್ಬಿಟ್ಟು ಮೂರು ಪಾಯಿಂಟ್ ಮೂವತ್ತೈದು ಯು ಎಸ್ ಡಾಲರ್ ಆಗಿದೆ. ಇದನ್ನ ನಮ್ಮ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿ ನೋಡಿದಾಗ ಎಷ್ಟಾಗುತ್ತೆ ಗೊತ್ತಾ? ಇಲ್ಲೆಲ್ಲೋ ಇದೆ ನೋಡಿ, I N R ಎಲ್ಲಿದೆ ಹುಡುಕಿ, ಇಲ್ಲಿ ಕೆಳಗಡೆ ಇಳಿಯಪ್ಪ ಇಳಿಯಪ್ಪ. ಹಾ, I N ಆರ್ಗೆ ಕನ್ವರ್ಟ್ ಮಾಡಿ ನೋಡಿದಾಗ ಈಗ ನೋಡಿ ಕನ್ವರ್ಟ್ ಆಗುತ್ತೆ. ಮೂರು ಡಾಲರ್ ಇರೋದು ಇನ್ನೂರ ಎಂಬತ್ತೊಂದು ರೂಪಾಯಿ ಬಂದಿದೆ ಹದಿನೈದು ದಿವಸದ್ದದು. ಇನ್ನು ಹತ್ತು ಡಾಲರ್ ಕೂಡ ಕಂಪ್ಲೀಟ್ ಆಗಿಲ್ಲ. ಹತ್ತು ಡಾಲರ್ ಕಂಪ್ಲೀಟ್ ಆದ್ಮೇಲೆ ಗೂಗಲ್ ಆಡ್ಸೆನ್ಸ್ ಕಡೆಯಿಂದ ಅಡ್ರೆಸ್ ವೆರಿಫಿಕೇಶನ್ ಆಗುತ್ತಂತೆ. ಅಡ್ರೆಸ್ ವೆರಿಫಿಕೇಶನ್ ಆದ್ಮೇಲೆ ಅದೇ ಅಡ್ರೆಸ್ಗೆ ಒಂದ್ ಪಿನ್ ಕಳಿಸ್ತಾರಂತೆ. ಆ ಪಿನ್ ನಾವು ಹಾಕಿದಾಗ ಮಾತ್ರ ನಮ್ಮ ಅಕೌಂಟಿಗೆ ಹಂಡ್ರೆಡ್ ಡಾಲರ್ಸ್ ಆದ್ಮೇಲೆ ಪೇಮೆಂಟ್ ಬರ್ತಾ ಹೋಗುತ್ತಂತೆ.
ಎಷ್ಟಿದೆ ಇನ್ನವ. ಇದೆಲ್ಲ ಇನ್ನ ಯಾವಾಗ ಆಗುತ್ತೋ ಏನೋ. ಅಲ್ಲಿವರೆಗೂ ನೀವು ಮಾತ್ರ ಈ ಬಡವ್ರ ಮಕ್ಕಳನ್ನ ಮರಿಬೇಡಿ ಕಣಣ್ಣ, ಪ್ಲೀಸ್ ಹಿಂಗೆ ಸಪೋರ್ಟ್ ಮಾಡಿ. Thank you so much. ಅಣ್ಣ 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 ಒಂದ್ ನಿಮಿಷ ಒಂದ್ ನಿಮಿಷ, ಇನ್ನೊಂದು ಹೇಳೋದು ಮರ್ತ್ಬಿಟ್ಟಿದ್ದೆ. ಈ ಥರ್ಡ್ ಪಾರ್ಟಿ ಆ್ಯಪ್ಗಳಿದಾವಲ್ಲ, ಸೋಷಿಯಲ್ ಬ್ಲೇಡು ಅಂಥವು ಇಂಥವು, ಇಂಥವ್ರೆಲ್ಲ ಬರೀ ಸುಳ್ಳು ತೋರಿಸ್ತಾರೆ, ಯಾರು ನಂಬಕ್ ಹೋಗ್ಬೇಡಿ. ನಾನು ಮೊದಲು ಇದ್ರಲ್ಲೇ ಹಾಕಿ ಅವ್ರಿಗೆ ಅಷ್ಟು ಪೇಮೆಂಟ್ ಬರುತ್ತೆ, ಇವ್ರಿಗೆ ಇಷ್ಟು ಪೇಮೆಂಟ್ ಬರುತ್ತೆ ಅನ್ಕೊಂತಿದ್ದೆ. ಬಾಯ್, ಮತ್ತೆ ಸಿಗೋಣ. ಏನಂತೀರಾ?